ಬಾಂಗ್ಲಾದೇಶದ ಪತ್ರಕರ್ತನೊಬ್ಬ ಹೇಳ್ಕೊಂಡಿದ್ದಾನೆ, ರಾಹುಲ್ ಗಾಂಧಿಗೂ ಮತ್ತು ಬಾಂಗ್ಲಾದೇಶದ ಇವತ್ತಿನ ಪ್ರತಿಪಕ್ಷದ ನಾಯಕರು ಯಾರಿದ್ದಾರೋ ಅವರುಗಳ ಜೊತೆ ಒಂದು ಒಳ್ಳೆ ಸಂಬಂಧ ಇತ್ತು, ಆತ ಅವ್ರ ಜೊತೆ ಮಾತನಾಡ್ತಿದ್ದ ಅಂತ. ಅಂದ್ರೆ ಎಲ್ಲೋ ಒಂದು ಕಡೆ ಯಾವ ಸೋರೋಸ್ ಮತ್ತು ಅಮೆರಿಕಾದ ಡೀಪ್ ಸ್ಟೇಟ್ಗಳು ಬಾಂಗ್ಲಾನ ಡಿಸ್ಟೆಬಿಲೈಸ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಅದಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ನನ್ನ ದೇಶದ ಪ್ರತಿಪಕ್ಷದ ನಾಯಕರೇ ಇನ್ವಾಲ್ವ್ ಆಗಿದ್ರಾ? ಇನ್ನೂ ಆಶ್ಚರ್ಯದ ಸಂಗತಿ ಅಂತಂದ್ರೆ, ಈ ಪ್ರತಿಪಕ್ಷದ ನಾಯಕರುಗಳನ್ನ ಬಳಸ್ಕೊಂಡು, ಇಲ್ಲಿರುವಂತ ತಮ್ಮ ಏಜೆಂಟ್ಗಳನ್ನ, NGOಗಳನ್ನ ಬಳಸ್ಕೊಂಡು ಅಮೆರಿಕ ಭಾರತವನ್ನು ಡಿಸ್ಟೆಬಿಲೈಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ಯಾ? ನಾವು ತಿಳ್ಕೊಳ್ಳೋದು ಬೇಡವೇನೋ ಇದನ್ನ? ಇದು ಎಂತ ಡೇಂಜರಸ್ ಸಂಗತಿ ಅಂತಂದ್ರೆ, ನಾನು ಈ ಮಾತನ್ನು ಹೇಳಬೇಕಾದಾಗ್ಲೇನೆ ನಿಮ್ಗೆ ಗೊತ್ತಿದೆ, 2 ದಿನಗಳ ಹಿಂದೆ ಹಿಂಡೆನ್ ಬರ್ಗ್ ರಿಪೋರ್ಟ್ ಬಂತು. ಹಿಂಡೆನ್ ಬರ್ಗ್ ರಿಪೋರ್ಟ್ ಏನ್ ಹೇಳ್ತು ಅಂತಂದ್ರೆ, ಭಾರತದ ಸೆಬಿ ಚೀಫ್ಗೂ ಅದಾನಿಗೂ ಒಂದು ಲಿಂಕ್ ಇದೆ, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳೋದ್ರ ಮೂಲಕ ಭಾರತದ ಎಕಾನಮಿಯನ್ನ ಬೀಳಿಸುವಂತ ಪ್ರಯತ್ನ ಮಾಡಲಾಯಿತು. ಇನ್ನೂ ಆಶ್ಚರ್ಯದ ಸಂಗತಿ ಅಂತಂದ್ರೆ, ಯಾವ ಹಿಂಡೆನ್ ಬರ್ಗ್ ರಿಪೋರ್ಟ್ ನ ಬಗ್ಗೆ ನಯಾ ಪೈಸೆಯ ಕಿಮ್ಮತ್ತನ್ನು ನಾವು ಕೊಡಬೇಕಾದ ಅಗತ್ಯ ಇವತ್ತಿಲ್ವೋ, ಅದರ ಕುರಿತಂತೆ ಎಲ್ಲ ಪ್ರತಿಪಕ್ಷಗಳು ಒಬ್ಬರಾದ್ಮೇಲೆ ಒಬ್ಬರು ಬಂದು ಟ್ವೀಟ್ ಮಾಡಿದ್ರು, ಒಬ್ಬರಾದ್ಮೇಲೆ ಒಬ್ಬರು ಬಂದು ಮಾತಾಡಿದ್ರು, ಇದ್ಯಾವುದೂ ಕೂಡ ಇಂಪ್ಯಾಕ್ಟ್ ಆಗ್ತಿಲ್ಲ ಅಂತಂದಾಗ ಸ್ವತಃ ರಾಹುಲ್ ಗಾಂಧಿ ಬಂದು ಅವರೊಂದು ಮಾತುಗಳನ್ನು ಹೇಳಿ ಹೇಗಾದ್ರೂ ಮಾಡಿ ಭಾರತದ ಶೇರ್ ಮಾರ್ಕೆಟ್ ಅನ್ನ ಕೊಲ್ಯಾಪ್ಸ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಇವೆಲ್ಲವುಗಳ ನಡುವೆ ಕೂಡ ಇವತ್ತು ಭಾರತ ಜಾಗೃತವಾಗಿ ಮತ್ತೆ ಎದ್ದು ನಿಂತ್ಕೊಳ್ತು. ಅಷ್ಟೇ ಅಲ್ಲ, ಇವತ್ತು ಭಾರತ ಎಷ್ಟು ಸ್ಟ್ರಾಂಗ್ ಆಗಿ ಪುನರ್ನಿರ್ಮಾಣಗೊಂಡಿದೆ ಅಂತಂದ್ರೆ, ಆ ಹಿಂಡೆನ್ ಬರ್ಗ್ ರಿಪೋರ್ಟ್ ನ ಈ ಹಿಂದೆ ಅದಾನಿ ಮೇಲೆ ರಿಪೋರ್ಟ್ ಬಂದಾಗ ಕ್ರಾಶ್ ಆಗಿತ್ತು, ಲಕ್ಷಾಂತರ ಕೋಟಿ ರೂಪಾಯಿ ಲೂಟಿ ಆಗಿತ್ತು, ಇವತ್ತು ಏನೂ ಆಗ್ಲಿಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ಕಾಣದ ವಿದೇಶಿ ಶಕ್ತಿಗಳೊಂದಿಗೆ ಭಾರತದ ಈ ಶಕ್ತಿಗಳು ಕೈ ಜೋಡಿಸ್ಬಿಟ್ಟಿವ್ಯಾ? ಹಂಗ್ ಜೋಡಿಸ್ಕೊಂಡು ಭಾರತವನ್ನು ಡಿಸ್ಟೆಬಿಲೈಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರಾ? ಈ ಸುಮ್ಮನೆ ಯೋಚನೆ ಮಾಡಿ. ನಾನು ಪ್ರತಿಯೊಬ್ಬ ಭಾರತೀಯನನ್ನು ಕೇಳ್ಕೊಳ್ಳೋದು, ನೀವು ಮತ್ತೇನು ಯೋಚನೆ ಮಾಡೋದು ಬೇಡ. 2000 ರೂಪಾಯಿ ಸಿಗುತ್ತೆ ಅಂತ ವೋಟ್ ಮಾಡಿದೀವಿ, ಬಸ್ ಟಿಕೆಟ್ ಫ್ರೀ ಸಿಗುತ್ತೆ ಅಂತ ವೋಟ್ ಮಾಡಿದೀವಿ, ಫೈನ್, ಅದು ನಮ್ಮ ನಮ್ಮ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಬಾಂಗ್ಲಾದಲ್ಲಿರುವಂತ ಒಂದು ಮೈನಾರಿಟಿ ಕಮ್ಯುನಿಟಿ ತುಂಬಾ ತೊಂದರೆಗೊಳಗಾದಾಗ, ಅಲ್ಲಿ ನನ್ನ ಅಕ್ಕಂದ್ರು, ನನ್ನ ತಾಯಂದ್ರು ಅವರು ಮಾನಭಂಗಕ್ಕೆ ಒಳಗಾಗ್ತಿರುವಾಗ, ಇಡೀ ಮನೆ ಮನೆಯನ್ನೇ ಬೆಂಕಿ ಹಚ್ಚಿ ಸುಟ್ಟಿರುವಾಗ ಒಬ್ಬರಾದರೂ ಪ್ರತಿಪಕ್ಷದ ನಾಯಕರು ಇದರ ವಿರುದ್ಧ ದನಿ ಎತ್ತುವಂತ ಪ್ರಯತ್ನ ಮಾಡಿದ್ರ? Whom are we voting? ನಂಗೆ ಇದನ್ನು ಯೋಚನೆ ಮಾಡುವಾಗ ಬಹಳ ಗಂಭೀರವಾಗಿರುವಂತ ಪ್ರಸಂಗ ನಿರ್ಮಾಣ ಆಗಿದೆ ಅಂತ ಅನ್ಸುತ್ತೆ.